ನಮಸ್ಕಾರ friends, housewife Usha, welcome to my channel. ಅಣ್ಣ ತಂಗಿ ಇರ್ತಾರೆ ಫ್ರೆಂಡ್ಸ್ ಒಂದೂರಲ್ಲಿ. ಅಣ್ಣ ತಂಗಿದ್ದಾಗ ಅಣ್ಣನಿಗೆ ಹಣದ ಮೇಲೆ, ದುಡ್ಡಿನ ಮೇಲೆ, ಒಡವೆ ಮೇಲೆ ತುಂಬ ವ್ಯಾಮೋಹ ಇರ್ತದೆ. ಆದರೆ ತಂಗಿಗೆ ದೇವರ ಭಕ್ತಳಾಗಿರುತ್ತಾಳೆ ಅವಳು. ಆ ದುರ್ಗಾ ಅಂತೇಳಿ ಹೆಸರನ್ನಿಟ್ಟಿರ್ತಾರೆ. ಆ ದುರ್ಗಾ ಯಾವಾಗ್ಲೂ ಅವರ ತಂದೆ ತಾಯಿ ಇರೋದಿಲ್ಲ, ದುರ್ಗಮ್ಮನಿಗೆ ಪೂಜೆಯನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಆದರೆ ದುರ್ಗಮ್ಮ ನಾಗಮ್ಮನಾಗಿ ಬದಲಾಗಿರುತ್ತಾಳೆ. ಆಗ ಬದಲಾಗಿದ್ದಾಗ ಯಾವಾಗಲೂ ದುರ್ಗಮ್ಮನ ಪೂಜೆ ಮಾಡ್ತಾ ಇರ್ತಾಳೆ. ಊರಿನವರೆಲ್ಲ ಸೇರಿ ದುರ್ಗಮ್ಮನಿಗೆ ಅಂತೇಳಿ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿ ಹಣವನ್ನು ಮತ್ತು ದೇವರಿಗೆ ಆಭರಣಗಳನ್ನು ಮಾಡಿಸಿ ಇಟ್ಟಿರ್ತಾರೆ. ಆದರೆ ಅವರಣ್ಣ ದುರಾಸೆಯಿಂದ ಆ ದೇವಿಯನ್ನು ಪೂಜೆ ಮಾಡ್ತಾ ಇರ್ತಾಳೆ ದುರ್ಗಾ. ಆ ದುರ್ಗಾ ಪೂಜೆ ಮಾಡ್ತಾ ಇದ್ದಾಗ ಒಡವೆ ಎಲ್ಲ ದುರ್ಗಾಗೆ ಕೊಟ್ಟಿರುತ್ತಾರೆ. ಆದರೆ ಪಾಪ ಅವರಣ್ಣ ಅವಳನ್ನು ಬೇರೆ ಕಡೆ ದೇವಸ್ಥಾನಕ್ಕೆ ಕರ್ಕೊಂಡೋಗ್ತೀನಿ ಅಂತ ಹೇಳಿ ಅವಳಿಗೆ ಮದುವೆ ಮಾಡಿ ಒಂದು ಮಗುವನ್ನು ಆಗಿರುತ್ತದೆ. ಆದರೆ ನಿನ್ನ ಗಂಡನ ಮನೆಗೆ ಕರೆದುಕೊಂಡೋಗ್ತೀನಿ ಅಂತ ಹೇಳಿ ಕರೆದುಕೊಂಡೋಗುವಾಗ ಅಲ್ಲಿ ಹಣದ ಆಸೆಗೆ, ಒಡವೆಗಳಿಗೆ ಎಲ್ಲ ಆಸೆಪಟ್ಟು ಅಲ್ಲಿ ಇರ್ತಕ್ಕಂಥ ನಾಲ್ಕೈದು ಜನ ಪೂಜಾರಿ ಮತ್ತು ಗ್ರಾಮಸ್ಥರು, ಇನ್ನು ಅವರು ಜೊತೆಯಲ್ಲಿರೋರು ಒಂದು ನಾಲ್ಕು ಜನ ಸೇರಿ ಆ ಕಾರಿನಲ್ಲಿ ಹತ್ತಿಕೊಂಡು ಹೋಗಿ ಅವಳನ್ನು ಸಾಯಿಸಲು ಏರ್ಪಾಟು ಮಾಡ್ತಾರೆ. ಆದರೆ Anjaneya ನನ್ನು ತಿಳಿದುಕೊಳ್ಳುತ್ತಾಳೆ. Anjaneya ನನ್ನು ತಿಳಿದುಕೊಂಡಾಗ ಆಗ Anjaneya ನಿಗೆ ತುಂಬ ದುಃಖವಾಗುತ್ತದೆ. Anjaneya ರೂಪದಲ್ಲಿ ಒಂದು ಕೋತಿಯಾಗಿ ಬರುತ್ತಾನೆ. ಆದರೆ ಏನು ಮಾಡಿದರೂ ಅವಳನ್ನು ಕಾರಿನಲ್ಲೇ ಸಾಯಿಸಲು ಪ್ರಯತ್ನವನ್ನು ಮಾಡುತ್ತಾರೆ. ಆದರೂ ತಪ್ಪಿಸಿಕೊಂಡು ಬೇಗ ಬರುತ್ತಾಳೆ. ಆಗ Anjaneya Anjaneya ಅಂತ ಕರೆಯುತ್ತಾಳೆ. ಆಗ Anjaneya ಅಂತ ಕರೆದಾಗ Anjaneya ರೂಪದಲ್ಲಿ ಕೋತಿ ಬದಲಾಗಿ ಬರುತ್ತದೆ. ಆದರೆ ಓಡಿ ಬರ್ತಾಳೆ. ಎಷ್ಟೇ ಬಂದರೂ ಅಲ್ಲಿರ್ತಕ್ಕಂಥ ಕದೀಮರು ಅವಳನ್ನು ಸಾಯಿಸಿಬಿಡುತ್ತಾರೆ. ಆದರೆ Anjaneya ನಿಗೆ ಹೇಳುತ್ತದೆ, ನಿನ್ನ ಮಡಲಿಗೆ ನನ್ನ ಮಗುವನ್ನು ಕೊಡ್ತಾ ಇದ್ದೀನಿ, ನನ್ನ ಮಗುವನ್ನು ಚೆನ್ನಾಗಿ ಸಾಕು, ನನ್ನನ್ನಂತೂ ಅವರು ಸಾಯಿಸಿಬಿಡುತ್ತಾರೆ. Durga Devi ಒಡವೆಗಳನ್ನು ಕದ್ದುಕೊಳ್ಳಲು ಅವರು ನನ್ನನ್ನು ಸಾಯಿಸಲು ಬರುತ್ತಿದ್ದಾರೆ, ಅವರು ನನ್ನನ್ನು ಸಾಯಿಸಿ ಬಿಡುತ್ತಾರೆ, ನನ್ನ ಮಗುನಾದರೂ ನೋಡಿಕೋ ಅಂತೇಳಿ ಕೋತಿಗೆ ಕೊಟ್ಟು ಬಿಟ್ಟು ಹೊರಟು ಹೋಗುತ್ತಾಳೆ ದುರ್ಗಾ. ಆಗ ಆ ಮಗುವನ್ನು ಎತ್ತಿಕೊಂಡು ಬಂದು ಕೋತಿ Durga Devi ಹತ್ರ, ನಾಗಮ್ಮನ ಹತ್ರ ಇಡುತ್ತದೆ. ಆಗ ಇಟ್ಟಾಗ ಹಾಲು ಕುಡಿಸಲು ಹೋಗುತ್ತದೆ, ಕುಡಿಯುವುದಿಲ್ಲ. ಆದರೆ ಅದು ಮಗು ಒಂದು ವರ್ಷದ ಮಗು, ಅದಕ್ಕೆ ತಾಯಿ ರೂಪ ಬಿಟ್ಟರೆ ಬೇರೆಯವರೇ ಗೊತ್ತಿರುವುದಿಲ್ಲ. ಆಗ ತುಂಬ ಸಂಕಟವನ್ನು ಅನುಭವಿಸುತ್ತದೆ. ಅಯ್ಯೋ ಏನು ಮಾಡುವುದು ಅಂತ ಹೇಳಿ ಆ ಕೋತಿ ತಲೆಯನ್ನು ತಲೆಯನ್ನು ಗೀಚಿಕೊಳ್ಳುತ್ತದೆ. ಆಗ ನಾಗಮ್ಮನ ಹತ್ರ ಬಂದು ನಾಗಮ್ಮನ ದೇವಸ್ಥಾನದಲ್ಲಿ ಸೀರೆಯನ್ನು ಎಳೆಯುತ್ತದೆ. ಆ ಮಗು ಅಳ್ಳೋ ಗೋಳನ್ನು ನೋಡಲಾರದೆ ತುಂಬ ಸಂಕಟವನ್ನು ಅನುಭವಿಸಿದೆ. ಆಗ ಹೋಗಿ ನಾಗಮ್ಮನನ್ನು ದುರ್ಗಾದೇವಿಯನ್ನು ಸೀರೆಯನ್ನು ಎಳೆದೊಯ್ಯುತ್ತದೆ. ಆಗ ಎಳೆದಾಗ ಆ Durga Devi ಚಾಮುಂಡಿಯಾಗಿ ನಾಗ ದೇವತೆಯಾಗಿ ಮೂರು ನಾಲ್ಕು ರೂಪಗಳಾಗಿ ಬದಲಾಗಿ ಬರುತ್ತಾಳೆ. ಆಗ ಬಂದವರನ್ನು ನಾಲ್ಕೈದು ಜನ ಅವರ ತಾಯಿಯನ್ನು ಸಾಯಿಸಿರೋನ ನಾನು ಸುಮ್ಮನೆ ಬಿಡುವುದಿಲ್ಲ, ಅವರು ಮಾಡಿರೋ ಪಾಪಕ್ಕೆ ಅವರಿಗೆ ಶಿಕ್ಷೆ ಕೊಡುತ್ತೇನೆ ಅಂತ ಹೇಳಿ ಆ ಕೋತಿ ಆ ಮಗು ಹತ್ರ ಕರೆದುಕೊಂಡು ಹೋಗಿ ಆಗ ನಾಗಮ್ಮನೇ ಹಾಲನ್ನು ಕುಡಿಸುತ್ತಾಳೆ. ನಾಗಮ್ಮ ಹಾಲನ್ನು ಕುಡಿಸಿ, ನಾವು ಇನ್ನು ಅವರ ಅಮ್ಮ ಹೋದರು, ನಾವೇ ಈ ಮಗುವನ್ನು ಸಾಕಬೇಕು ನಾ ಅಂತ ಹೇಳಿ ಆ ಮಗುವಿಗೆ ನಾಗಮ್ಮ ಅಂತ ಹೆಸರನ್ನಿಟ್ಟು, ಆ ನಾಗಮ್ಮ ಅಂತ ಹೆಸರನ್ನಿಟ್ಟು ಕೋತಿ ಮತ್ತು ಆ ನಾಗದೇವತೆಯನ್ನು ದುರ್ಗಾ ದೇವತೆ ಆ ದೇವಸ್ಥಾನದಲ್ಲಿ ಆ ಮಗು ದೊಡ್ಡದಾಗೋ ತನಕ ಅವರ ತಾಯಿ ರೂಪವಾಗಿ ಬದಲಾಯಿಸಿ ದಿನ ಹಾಲು ಕುಡಿಸಿ ಹೋಗುತ್ತಿದ್ದಳು ನಾಗಮ್ಮ. ಆ ಥರ ಮಾಡಿಕೊಂಡು ಆ ಮಗು ಅಲ್ಲೇ ದೊಡ್ಡದಾಯಿತು. ಆಗ ದೊಡ್ಡದಾದ ಮೇಲೆ ಎಲ್ಲವನ್ನು ತಿಳಿಸಿ ಹೇಳುತ್ತಾರೆ. ನೋಡಿ ಫ್ರೆಂಡ್ಸ್, ಈ ಕತೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.